ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ನಂದಿನಿ ಲೋಕೇಶ್. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಹಬ್ಬದ ಹಿಂದಿನ ದಿನದ ವ್ಲಾಗು. ನಾನು ವಿಡಿಯೋನೆಲ್ಲ ಹಾಕೋಕ್ಕಾಗ್ತಾ ಇಲ್ಲ, ಯಾಕಂದರೆ ನಾನು ನನ್ನ ಮಗನ ಶೃಂಗೇರಿಗೆ ಹೋಗಿ ಕರ್ಕೊಂಬರ್ಬೇಕಾಯ್ತು. ಹಾಸ್ಟ್ಲಿಗೆ ಹಾಕಿದ್ದೀವಿ ಅವನ್ನ. ನಾನೆಲ್ಲ ಡೀಪ್ ಕ್ಲೀನಿಂಗು ಮತ್ತು ನಾನು ಏನು ಅಡುಗೆ ಮಾಡಿದ್ದೆಲ್ಲ ಇವತ್ತು ನೋಡಿಸ್ತಾ ಇದ್ದೀನಿ. ಈ ಕ್ಲೀನಿಂಗಿಂದನೂ ಆವತ್ತೇ ಹಾಕ್ಬೇಕಾಯಿತು, ಮತ್ತು ನಾನು ಮಾರನೇ ದಿನವೇ ಅವನ್ನ ಕರ್ಕೊಂಬರೋಕ್ಕೆ ಹೋಗ್ಬೇಕಾಗಿತ್ತಲ್ವ, ವೀಡಿಯೋ ಹಾಕೋಕ್ಕಾಗಿಲ್ಲ. ನೈಟಿನ ತನಕನೂ ನನಗೆ ಬುಧವಾರ ತುಂಬ ಕೆಲಸ ಇತ್ತು, ಅದಕ್ಕೋಸ್ಕರ ವೀಡಿಯೋ ಹಾಕೋಕ್ಕಾಗಿಲ್ಲ. ನೋಡಿ, ಇವತ್ತು ನಾನು ನೋಡಿಸ್ಕೊಡ್ತಾ ಇರೋದು ಸಿಂಪಲ್ಲಾಗಿ ಆಲೂ ಗ್ರೇವಿ ಏನು ರುಬ್ದಿರೇನೆ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿ, ಒಂದು ಹತ್ತು ನಿಮಿಷದಲ್ಲಿ ನೋಡಿ ಈ ಪೂರಿನೂ ಮತ್ತು ಸಾಗು ಎರಡು ಗ್ರೇವಿ ಎರಡೂ ಆಗೋಗುತ್ತೆ. ಈಗ ಒಂದು ಬಾಣಲಿ ಇಟ್ಕೊಂಡು ಆ ಬಾಣಲಿಗೆ ಈಗ ಎಣ್ಣೆ ಒಂದು ಹಾಕ್ಕೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ಅದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬೇಕಂದರೆ ಜೀರಿಗೆನೂ ಹಾಕ್ಕೊಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಅದು ನೋಡಿ ಈ ಥರ ಚಿಟಪಟ ಅಂದಮೇಲೆ ಈಗ ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಬೇಕು. ಯಾವಾಗೂ ಅಷ್ಟೇ ಸಾಸಿವೆ ಸ್ವಲ್ಪ ಸಿಡಿಬೇಕು, ಸಿಡ್ಲ ಮೇಲೇ ನೀವು ಬೇರೆ ಐಟಮ್ಸ್ ಹಾಕಬೇಕು, ಇಲ್ಲಾಂದರೆ ಕಷ್ಟ ಬರುತ್ತೆ ಸಾಸಿವೆ ಎಲ್ಲ. ನೋಡಿ, ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದು ಫ್ರೈ ಆದಮೇಲೆ ಈರುಳ್ಳಿನೂ ಮತ್ತು ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಕ್ಕೆ ಕುಯ್ಕೊಂಡು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಮುಂದಿನ ಐಟಮ್ಸ್ ಹಾಕಬೇಕು. ನಾನು ಇದಕ್ಕೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ನೋಡಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾವು ಬೇಗ ಬೇಗ ಮಾಡಬೇಕಂತ ಅರ್ಧಂಬರ್ಧ ಫ್ರೈ ಮಾಡಿದ್ರೆ ಚೆನ್ನಾಗಿರಲ್ಲ. ನೋಡಿ, ನೀಟಾಗಿ ಫ್ರೈ ಮಾಡ್ಕೊಬೇಕು. ಇಲ್ಲ ಒಂದು ಹತ್ತು ನಿಮಿಷದೊಳಗಡೆ ನಿಮಗೆ ಸ್ಟಾರ್ ಎಲ್ಲ ರೆಡಿ ಆಗಿಬಿಡುತ್ತೆ. ಅಪ್ಪ ಅರ್ಜೆಂಟಾಗಪ್ಪ ರುಬ್ಬಬೇಕು ಮಾಡಬೇಕು ಅನ್ನೋದು ಯಾವುದೂ ಇಲ್ಲ. ಅದು ಹೇಳ್ಕೊಡ್ತೀನಿ, ಯಾವ ಥರ ರುಬ್ಬಿ ಮಾಡೋದನ್ನು ಹೇಳ್ಕೊಡ್ತೀನಿ. ಇದು ಇದು ರುಬ್ತೀರಾ ಯಾವ ಥರ ಬೇಗ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ಇವತ್ತು. ನೋಡಿ, ಟೊಮೊಟೊ ಒಂದು ಎರಡು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕುಯ್ದು ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಈಗ ನೋಡಿ ನಾನು ಪುಡಿ ಉಪ್ಪೆ ಹಾಕ್ಕೊತಾ ಇದ್ದೀನಿ. ಕಲ್ಲುಪ್ಪು ಹಾಕ್ಕೊಂಡಿಲ್ಲ, ಪುಡಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ನುಣ್ಣಗಾಗಬೇಕು, ಆ ಥರ ಫ್ರೈ ಮಾಡ್ಕೊಬೇಕು. ಅದಕ್ಕೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ಈಗ. ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು ಪ್ಲೇಟ್ ಮುಚ್ಚಿ ಚೆನ್ನಾಗಿ ನುಣ್ಣಗಾಗಿದೆ. ನುಣ್ಣಗಾದಮೇಲೆ ಅದಕ್ಕೆ ಈಗ ಒಂದು ಮೂರು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಯಾವುದೇ ಐಟಮ್ಸ್ ಅಷ್ಟೇ ಚೆನ್ನಾಗಿ ಫ್ರೈ ಆದಮೇಲೆ ಎಣ್ಣೆ ಬಿಟ್ಕೊಳತ್ತಲ್ಲ, ಎಣ್ಣೆ ಬಿಟ್ಕೊಳ್ಳೋ ಟೈಮಲ್ಲಿ ಹಾಕ್ಕೊಳ್ಬೇಕು. ನೋಡಿ, ಈಗ ಬರೀ ಖಾರ ಪುಡಿ ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಮ್ಮ ಹಸಿಮೆಣ್ಸಿನ್ಕಾಯಿ ನಾನು ತೊಗೊಂಡಿರೋದು ಸ್ವಲ್ಪ ಖಾರ ಇದೆ, ಅದಕ್ಕೋಸ್ಕರ ನಾನು ನೋಡ್ಕೊಂಡು ಹಾಕ್ಕೊತಾ ಇದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಡ, ನಾನು ಬರೀ ಖಾರ ಪುಡಿ ಹಾಕ್ಕೊತೀನಿ ಅಂದರೂ ಹಾಕ್ಕೊಬೋದು. ಈಗ ಸ್ವಲ್ಪ ಗರಂ ಮಸಾಲೆ ಒಂದು ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ನಾನು. ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕೀಗ.
ಚೆನ್ನಾಗಿ ಫ್ರೈ ಅದು ನುಣ್ಣಗಾಗಿರ್ಬೇಕು ನೋಡಿ, ಅದಕ್ಕೆಲ್ಲ ನೀಟಾಗಿ ಬೆರೆಸ್ಕೊಬೇಕು, ಆ ಥರ ಫ್ರೈ ಮಾಡಿಕೊಂಡು. ಈಗ ನೋಡಿ ನನ್ನ ಮಗಳು ಬೇಯಿಸಿಕ್ಕಿದ್ಲು ಆಲೂಗಡ್ಡೆ ಕುಯ್ದುಬಿಟ್ಟು ಸಿಪ್ಪೆ ಎಲ್ಲ ಸುಲ್ದು ಅದನ್ನು ಫಸ್ಟೇ ಕುಯ್ದುಬಿಟ್ಟು ಆಮೇಲೆ ಬೇಯಿಸಿದ್ಲು. ನಾನು ಹಸು ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಅಲ್ಲಿ ಕುಕ್ಕರ್ಗೆ ಹಾಕಿ ಬೇಯಿಸಿಕ್ಕಿದ್ಲು. ನೋಡಿ ಇವಾಗ ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲ ಗು ನೀಟಾಗಿ ಬೆರೆಸ್ಕೊಂಡು ಅದಕ್ಕೀಗ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕ ಕಲಿಸ್ಕೊಬೇಕು. ಈ ಕಲರ್ಗೋಸ್ಕರ ಅಲ್ಲ, ಯಾವುದೇ ಒಂದು ಐಟಮ್ಸ್ ಮಾಡಿದ್ರು ಅಷ್ಟೇ ಅರಿಶಿನ ಹಾಕಿದಷ್ಟು ನಮ್ಗೆ ಹೆಲ್ತ್ಗೆ ಒಳ್ಳೆಯದು. ನೋಡಿ ಈಗ ಒಂದು ಸ್ಪೂನಷ್ಟು ಇಲ್ಲ ಒಂದೆರಡು ಸ್ಪೂನಷ್ಟು ಕಡಲೆ ಹಸಿಟ್ಟು ತೊಗೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನಾನು ಹೇಳಿದ್ನಲ್ಲ ಮಂದ ಆಗಬೇಕು ನೋಡಿ, ಈ ಥರ ನೀವು ನೀರು ನೀರಾಗಿರುತ್ತೆ, ಚೆನ್ನಾಗಿ ಇರಲ್ಲ. ನೋಡಿ ನೀವು ಒಂದು ಇಬ್ಬರು ಮಾಡೋ ಅಂಥದ್ದನ್ನು ನಾಲ್ಕೈದು ಜನ ತಿನ್ಬೋದು, ಅಷ್ಟು ಚೆನ್ನಾಗಿ ಮಂದ ಆಗುತ್ತೆ. ನೀವು ರುಬ್ಬೋದೇ ಬೇಡ ನೀವು, ಆ ಥರ ನೋಡಿ ಎಷ್ಟು ಗಟ್ಟಿ ಆಗುತ್ತೆ ಅಂತ ನಾನು ನೋಡಿಸ್ತೀನಿ ನಿಮಗೆ. ನೋಡಿ ಕುದೀತಾ ಇದೆ ನೋಡಿ, ನೋಡಿ ನೋಡಿಸ್ತಾ ಇದ್ದೀನಿ ನೋಡಿ. ಈಗ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ, ಈಗ ಉಪ್ಪು ಖಾರ ನೋಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೋಡಿ ನೋಡಿಸ್ತಾ ಇದ್ದೀನಿ. ನೋಡಿ ನೋಡಿದ್ರ ಯಾವ ಥರ ತಿಕ್ನೆಸ್ ಬಂದಿದೆ ನಾನು ಹೇಳಿದ್ನಲ್ವ. ಈಗ ಅದು ರೆಡಿ ಆಯಿತು. ಅದು ಪಕ್ಕಕ್ಕೆ ಇಕ್ಕಿ ನೋಡಿ ಪುರಿ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಉಬ್ತಾ ಇದೆ. ಮಾಮೂಲಿ ನಾನು ಚಪಾತಿ ಹಸಿಟ್ಟು ಯಾವ ಥರ ಕಲಸಿರ್ತೀನೋ ಅದೇ ಥರನೇ ಕಲಸಿದ್ದೀನಿ. ನಿಮಗೆ ಮೂರು ಥರ ಲೈಯಲ್ಲಿ ಯಾವ ಥರ ಬರೋದು ಅಂತ ಚಪಾತಿ ನೋಡಿಸ್ತೀನಿ ನೋಡಿ. ಅದೇ ಆ ಥರನೇ ಯಾವ ಥರ ಚಪಾತಿ ಹಸಿಟ್ಟಿಗೆ ಹೆಂಗೆ ಕಲಸಿರ್ತೀವೋ ಹಾಕಿ ಅದೇ ಥರನೇ ಮಾಡಿದ್ದೀನಿ. ಯಾವ ಥರ ಉಬ್ತಾ ಇದೆ ನೋಡಿರಿ. ಇದು ಆದಷ್ಟು ನೀವು ಮೆತ್ತಗೆ ಬರೋ ಮಾಡ್ಕೊಳ್ಳಿ, ಗಟ್ಟಿಗೆ ತಿನ್ನಲ್ಲ, ವಯಸ್ಸಾಗಿರೋರ್ಗೆ ಆಗಲ್ಲ. ಅಂದರೆ ಮೆತ್ತಗಿದ್ದಷ್ಟು ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ ರೆಡಿಯಾಗಿದೆ. ನಾನು ಈ ಥರ ಸರ್ವ್ ಮಾಡಿ ನೋಡಿಸ್ತಾ ಇದ್ದೀನಿ. ನೀವು ಇದೇ ಥರ ಮಾಡಿದರೆ ನನಗೊಂದು ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿ ಡೀಪ್ ಕ್ಲೀನಿಂಗ್ <laughs> ಮಾಡ್ತಾಯಿದ್ದೀನಿ ಮನೆಯೆಲ್ಲ. ಮಾರನೇ ದಿನ ಹೋಗೋದ್ರಿಂದ ನನಗೆ ಟೈಮೇ ಸಿಗ್ತಾ ಇರಲಿಲ್ಲ. ಯಾಕಂದರೆ ಬಟ್ಟೆ ಹೊಲಿಯೋದು ಇತ್ತು, ಅದು ಕಟಿಂಗೆಲ್ಲ ಮಾಡಬೇಕಾಗಿತ್ತು. ಒಂದು ನೈಟೇ ಕಟ್ ಮಾಡಿದ್ದೆ, ಮಂಗಳವಾರ ನೈಟು. ನೋಡಿ ನಾನು ಈ ಥರ ಒಂದು ಆಧಾರ್ ಕಾರ್ಡು ಅವೆಲ್ಲ ಸಪ್ರೇಟ್ ಸಪ್ರೇಟಾಗಿ ಒಂದೊಂದಕ್ಕೆ ಹಾಕಿ ಇಕ್ಕಿದ್ದೀನಿ ಈ ಫೈಲ್ಗಳಿಗೆ, ಬೇಗ ಸಿಕ್ಕೋಗುತ್ತೆ ಅಂತ. ನೋಡಿ ನಾನು ಸೀರೆಗಳ ಒಂದಷ್ಟಿತ್ತು, ಹಳೆ ಸೀರೆ, ಅದನ್ನು ಹಾಕಿ ಒಂದೆರಡು ಬೆಡ್ಶೀಟ್ ಥರ ಹೊಲ್ಸಿದ್ದೆ. ನೋಡಿ ಹ್ಯಾಂಗರಲ್ಲಿ ನೋಡಿ ಈ ಥರ ಬಳೆ ಇಟ್ಟಿದ್ದೀನಿ. ನನ್ನ ಪ್ಲ್ಯಾನಿಂಗ್ ಇತ್ತು ಈ ಥರ ಇಡಬೇಕು ಅಂತ. ತುಂಬ ಬಳೆ ಇದ್ವು, ಅದನ್ನು ನೋಡಿ ಈ ಥರ ಇಕ್ಕಿ ನನ್ನ ಮಗಳದ್ದು ಇದೆಲ್ಲ ನೋಡಿ ಸ್ಟೋರ್ ಮಾಡಿಟ್ಟಿದ್ದೀನಿ. ನಾನು ದೊಡ್ಡ ದೊಡ್ಡ ಗೌನ್ಸ್ ಎಲ್ಲ ಒಂದು ಬ್ಯಾಗ್ ಹಾಕಿ ಇಕ್ಕಿದ್ದೀನಿ. ನೋಡಿ ಅವಳ ಬುಕ್ಕು, ಅವಳದು ಕರಾಟೆದು ಇದು ಕರಾಟೆ ಸ್ಟಿಕ್ ಅಂತ ಅದು ಅವಳಿಗೆ ಕೊಟ್ಟಿರೋದು, ಮೊನ್ನೆ ಕೊಟ್ಟಿದ್ದರು. ನೋಡಿ ಆ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ರೂಮ್ಗಳೆಲ್ಲ ಕ್ಲೀನ್ ಮಾಡಿ ಬಟ್ಟೆ ಎಲ್ಲ ಮಡಚಿ ಒಗ್ದಿದ್ನಲ್ಲ ಬಟ್ಟೆ ತುಂಬ ಇದು ಮಡ್ಚೋದು, ಎಲ್ಲ ಮಡ್ಚಿಟ್ಟು ಮ ಕಬೋರ್ಡೆಲ್ಲ ಕ್ಲೀನ್ ಮಾಡಿ ಈಗ ಮನೆಯೆಲ್ಲ ಧೂಳು ದೂಸಕ್ಕೆ ಬಂದಿದ್ದೀನಿ.
ಈ ಏನಾನ ಹಬ್ಬ ಬಂತು ಅಂದರೆ ತುಂಬ ಕೆಲಸ ಇರುತ್ತೆ. ಒಂದೊಂದ್ಸಲಿ ಊಟ ತಿನ್ನೋದೇ ಹನ್ನೆರಡು ಗಂಟೆ ನೋಡಿ, ಹನ್ನೆರಡು ಗಂಟೆ ನಾನು ಊಟ ತಿನ್ಕೊಂಡು ಬಂದೆ. ಬಂದು ನೋಡಿ ಅದಕ್ಕೆ ಮುಂಚೆನೇ ರೂಮ್ಗಳೆಲ್ಲ ಕ್ಲೀನ್ ಮಾಡೋಕ್ಕೋದೆ. ಆಮೇಲೆ ಊಟ ತಿನ್ಕೊಂಡೆಲ್ಲ ಬಂದು ತಿರ್ಗಾ ಹಸುಗೆಲ್ಲ ಮೇವು ಹಾಕಿ ಬಂದು ನೋಡಿ ಈಗ ಧೂಳು ಉದುರಿಸ್ತಾ ಇದ್ದೀನಿ ನೋಡಿ. ಎಲ್ಲ ನಾವು ರೋಡ್ ಪಕ್ಕನೇ ಸ್ವಲ್ಪ ಇರೋದು ಮನೆ, ಬೇಗ ಧೂಳು ಬಂದುಬಿಡುತ್ತೆ. ನನಗೆ ಏನಂದರೆ ನನಗೆ ಈ ಧೂಳು ಉದುರಿಸೋ ಕಡ್ಡಿ ನನಗೆ ತುಂಬ ಇಷ್ಟ. ಒಂದು ಮುರಿದೋಯ್ತು, ಇದೇ ಕಲರೇನೆ ನಾನು ಅದೇ ಥರ ಕಲರ್ ನೋಡಿ ತೊಗೊಂಡೆ. ನೋಡಿ ಕಿಟಕಿಲೆಲ್ಲ ಆರಾಮ್ಸೆಗೆ ಉದುರಿಸ್ಬೋದು ಈ ಧೂಳು ಉದುರಿಸೋ ಕಡ್ಡೀಲಿ. ನೋಡಿ ನಾನು ಹಸಿಟ್ಟು ಅಲ್ಲೆಲ್ಲ ಮನೆಯೆಲ್ಲ ಧೂಳು ಉದುರಿಸಿದ್ನಲ್ವ, ಅದಕ್ಕೆ ಹೊರಗಡೆ ಬಂದು ಈಗ ಹಸಿಟ್ಟು ಜಲ್ಡಿ ಹಿಡಿತಾ ಇದ್ದೀನಿ. ನಮ್ಮ ಲೇಬರ್ ಹುಡುಗ ಒಂದು ಹುಡುಗಂಗೂ ಬೇಕಾಗಿತ್ತು, ಅವರು ಮಂಗಳೂರವರು, ಅವ್ರಿಗೂ ಬೇಗ ಒಂದಿದ್ದಕ್ಕೆ ನಾನು ಸ್ವಲ್ಪ ಜಾಸ್ತಿ ಹಿಡ್ದಿಟ್ಬಿಟ್ಟು ನೋಡಿ ಎಲ್ಲ ಒರೆಸ್ತಾ ಇದ್ದೀನಿ. ಯಾಕಂದರೆ ತೊಳೆದಿದ್ನಲ್ವ ಬಾಕ್ಸೆಲ್ಲ, ತಿರುಗೆಲ್ಲ ಆಗಿತ್ತು ಅಂದ್ಬಿಟ್ಟೆಲ್ಲ ಒರೆಸಿ ನೀಟ್ ಮಾಡಿ ಇಡ್ತಾಯಿದ್ದೀನಿ. ನಮ್ಮದೇ ನಾವೇ ಬೆಳೆದಿದ್ವಿ ರಾಗಿ, ಅದನ್ನೇ ಹಾಕಿ ನಾವು ಮಿಲ್ಗೆ ಹಾಕ್ಸ್ಕೊಂಬಂದಿದ್ವಿ. ಎಲ್ಲ ಒಂದೇ ದಿನ ಮಾಡ್ಕೊಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಅದ್ರ ಮೊದಲು ಅಕ್ಕಿ ಎಲ್ಲ ಕ್ಲೀನ್ ಮಾಡಿಟ್ಟೆ ನೋಡಿ. ಈಗ ದೋಸೆಗೂ ನೆನಾಕಿಟ್ಟಿದ್ದೀನಿ. ನಾನೆಲ್ಲನ ದೂರ ಟ್ರಾವೆಲ್ ಮಾಡಬೇಕಂದ್ರೆ ನಾ ಮನೇಲಿ ಇರ್ತಾರೆ ಮತ್ತು ಯಜಮಾನ್ರು, ನನ್ನ ಮಗಳು ಇರ್ತಾಳೆ ಅಂದರೆ ನಾನು ಮಾರನೇ ದಿನವೇ ದೋಸೆಗೆಲ್ಲ ನೆನಾಕ್ಬಿಟ್ಟು ರೆಡಿ ಮಾಡಿ ಇಟ್ಬಿಟ್ಟು ಹೋಗ್ತೀನಿ. ಒಂದು ಎರಡು ದಿನ ಮೂರು ದಿನ ಆದ್ರೂ ಒಂದಿನ ದೋಸೆ, ಒಂದಿನ ಇಡ್ಲಿ, ಒಂದಿನ ಪಡ್ಡು ಈ ಥರ ಮಾಡ್ಕೊಬೋದು ಅಂದ್ಬಿಟ್ಟು ನಾನು ಪ್ಲ್ಯಾನ್ ಮಾಡಿನೇ ಮಾಡಿಟ್ಬಿಟ್ಟು ಹೋಗ್ತೀನಿ. ಮತ್ತು ನನ್ನ ಮಗನ ಕರ್ಕೊಂಬರಕ್ಕೆ ಹೋಗ್ಬೇಕಾಯ್ತಲ್ವ, ಅದಕ್ಕೋಸ್ಕರ ನಾನು ದೋಸೆಗೆ ನೆನಾಕಿದ್ದೆ. ನೋಡಿ ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಂದಿತ್ತು, ಹಂಗೆ ತೊಗೊಂಡೆ. ತೊಗೊಂಡು ಹಂಗೆ ಅದನ್ನು ಎಲ್ಲ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಟಿಶ್ಯೂ ಪೇಪರ್ ಹಾಕಿ ಎಲ್ಲ ಇಡ್ತಾಯಿದ್ದೀನಿ. ಟಿಶ್ಯೂ ಪೇಪರ್ ಹಾಕೋದೊಂದು ಕಾರಣ ಏನಂದರೆ, ಕೆಳಗಡೆ ಅಕಸ್ಮಾತು ಏನೇನ ಅದು ಒಂದೊಂದು ಹಸಿ ಹಸಿ ಇರುತ್ತಲ್ವ, ಬೆಳ್ಳುಳ್ಳಿ ಆಗಲಿ ಈರುಳ್ಳಿ ಆಗಲಿ, ಅದು ಕೆಳಗಡೆ ಒಂದೊಂದು ಕೊಳ್ತೋಗೋ ಥರ ಆಗುತ್ತೆ. ನಾವು ಎಷ್ಟೇ ನಾವು ಕ್ಲೀನ್ ಮಾಡಾಕಿದ್ರೂ ಆವಾಗ ಅದೆಲ್ಲ ಕ್ರೇಟೆಲ್ಲ ಗಲೀಜಾಗುತ್ತೆ. ಅದಕ್ಕೋಸ್ಕರ ಈ ಥರ ಆಗಿದಾಗ ಸ್ವಲ್ಪ ನೀಟಾಗಿರುತ್ತೆ ಅಂತ. ಮತ್ತು ಆ ಧೂಳೆಲ್ಲ, ಈ ಬೆಳ್ಳುಳ್ಳಿದು ಈರುಳ್ಳಿ ಧೂಳೆಲ್ಲ ಕೆಳಗಡೆ ಇನ್ನೊಂದು ಸ್ಟೆಪ್ಗೆ ಬೀಳಬಾರ್ದು ಅಂತ. ನೀವು ಈ ಥರ ಮಾಡಿದರೆ ನನಗೊಂದು ಕಮೆಂಟ್ ಮುಖಾಂತರ ತಿಳಿಸಿ ಪ್ಲೀಸ್. ನಾನು ನಿಮ್ಮ ಕಮೆಂಟಿಗೆ ಕಾಯ್ತಾ ಇರ್ತೀನಿ. ಎಲ್ಲ ನೋಡ್ತಾ ಇದ್ದೀರಾ ವ್ಯೂವರ್ಸು, ತುಂಬ ಖುಷಿ ಆಗುತ್ತೆ ನನಗೆ ನೋಡೋವಾಗ ಇಷ್ಟು ಜನ ವ್ಯೂವರ್ಸ್ ನೋಡ್ತಾ ಇದ್ದಾರಂತೆ. ಪ್ಲೀಸ್ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಹೊಸ ಹೊಸ ಯೂಟ್ಯೂಬ್ ಚಾನಲ್ಗಳು ಬರ್ತಾಯಿದೆ, ಅವ್ರಿಗೂ ಸಪೋರ್ಟ್ ಹಾಕಿ. ನಿಮ್ಮ ಸಪೋರ್ಟ್ ನಮಗೆಲ್ಲರಿಗೂ ಬೇಕು, ಎಲ್ಲ ವ್ಯೂವರ್ಸ್ಗಳ್ದು. ನೀವು ಸಪೋರ್ಟ್ ಕೊಟ್ರೇ ನಾವು ಬೆಳೆಯೋಕ್ಕಾಗೋದು. ನೋಡಿ ನಾನೀಗ ಸ್ವಲ್ಪ ನಾನು ಇನ್ನು ಹೋದರೆ ಇನ್ನು ಹಬ್ಬಕ್ಕೆಲ್ಲ ಬೆಳ್ಳುಳ್ಳಿ ಬೇಕಲ್ವ, ಎಲ್ಲ ಬಿಡಿಸಿ ಸ್ಟೋರ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಅಂದರೆ ನೋಡಿ ಒಂದು ಕಡೆ ಬಟ್ಟೆನೂ ಹಾಕಿದ್ದೆ ವಾಷಿಂಗ್ ಮಿಷಿನ್ಗೆ. ಮತ್ತು ನೈಟು ನೋಡಿ ಒಂದು ಕಟಿಂಗ್ ಮಾಡ್ತಾಯಿದ್ದೆ ಲಂಗ ಬ್ಲೌಸು. ನಾನು ಮಾಡೋ ವೀಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ಶೇರ್ ಮಾಡಿ.